ಇ-ಖಾತೆ ಅಭಿಯಾನವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಸಾಕಷ್ಟು ಜನ ಬಂದು ಇದೆಲ್ಲ ಇದಕ್ಕೆ ಒಳ್ಳೆಯ ಒಂದು ಚಾಲನೆಗೆ ಬೆಂಬಲ ಕೊಟ್ಟಿದ್ದಾರೆ. ಇನ್ನೂ ಜನ ಬರ್ತಾನೆ ಇದ್ದಾರೆ. ಐದು ಗಂಟೆವರೆಗೂ ಜನ ಬರತಕ್ಕಂಥ ಕಾರ್ಯಕ್ರಮ ಇದು. ಭಾರತೀನಗರ ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆಗಳು, ಯಾಕಂದರೆ ಮೂಲಪತ್ರ ಇಲ್ಲ, ಮಾಲೀಕರೇ ಬೇರೆ, ವಾಸ ಇರೋದೇ ಬೇರೆ, ಬರ್ಕೊಟ್ಟಿರೋ ಬೇರೆ, ಇಂಥ ಜಾಸ್ತಿ ಸಮಸ್ಯೆಗಳು ಜಾಸ್ತಿ ಇದೆ. ಈ ಮಾಡಿರ್ತಕ್ಕಂಥ ಈ ಖಾತಾ ಇದರಿಂದ ಇಡೀ ಬಡ ಜನತೆಗೆ ಎಲ್ಲ ಒಂದು ಇಪ್ಪತ್ತು ಮೂವತ್ತು ಹದಿನೈದಕ್ಕೆ ಇಪ್ಪತ್ತು ಹಿಂಗೆ ಚಿಕ್ಕ ಚಿಕ್ಕ ಮನೆಗಳು ಕಟ್ಕೊಂಡು ವಾಸ ಇದ್ದಾರೆ. ಏನೂ ದಾಖಲೆ ಇಲ್ಲ. ಆವಾಗೇನು ನಾವು ನೈನ್ ಲೆವೆನ್ ಮಾಡಿಕೊಟ್ವೋ ಅದ್ರ ಮುಖಾಂತರ ಅವ್ರು ಅದರಲ್ಲೇ ವಾಸ ಮಾಡಿಕೊಂಡು ಇದಾರೆ. ಬಟ್ ಅವ್ರಿಗೇನು ಸೊತ್ತಿಗೆ ಒಂದು ಮಾಲೀಕತ್ವ ಇನ್ನೂ ಇಲ್ಲ ಅದಕ್ಕೆ. ಸೊ ಅಂಥದ್ರಲ್ಲಿ ಇವತ್ತು ನಾವು ಏನು ನಾವು ಈ ಒಂದು ಮಹತ್ವಪೂರ್ಣವಾದಂಥ ಕಾರ್ಯಕ್ರಮ ನಮ್ಮ ಕೃಷ್ಣ ಬೈರೇಗೌಡರು ಸಚಿವರು ಇದನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ. ಕಮಿಟಿಯಲ್ಲಿ ಅಪ್ರೂವ್ ಮಾಡಿ ಎಲ್ಲ ಬಡ ಜನತೆಗೆ, ರೈತರಿಗೆ ಎಲ್ಲ ಅನುಕೂಲ ಆಗಲಿ, ಎಲ್ಲರಿಗೂ ಒಂದು ಸಮಾನವಾಗಿ ಒಂದು ಹಕ್ಕುಪತ್ರವನ್ನು ಈ ಖಾತೆ ಕೊಟ್ಟರೆ ಈ ಈ ಖಾತೆ ಮುಖಾಂತರ ಅವರಿಗೆ ಲೋನ್ ತೊಗೊಬೋದು, ನೋಂದಣಿ ಆಗುತ್ತೆ, ಮಕ್ಕಳಿಗೆ ಮಾರಾಟ ಮಾಡ್ಬೋದು, ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅವ್ರಿಗೆ. ನಾಳೆ ಹೋಗಿ ನೀವು ರಿಜಿಸ್ಟರ್ ಮಾಡಬೇಕಾದ್ರೂ ಒಂದು ರೂಪಾಯಿ ಖರ್ಚಿಲ್ಲ, ಫ್ರೀಯಾಗಿ ಆಗುತ್ತೆ ಅದು. ಮತ್ತೆ ನೆಕ್ಸ್ಟ್ ಖಾತೆ ಅವ್ರು ಯಾರು ಮಾರಾಟ ಮಾಡಿರ್ತಾರೋ ಅವ್ರು ಬಂದು ಮತ್ತೆ ಅದನ್ನು ಖಾತೆ ತೊಗೊಬೋದು, ಈ ಖಾತೆ ತೊಗೊಬೋದು. ಸೊ ಇದರಲ್ಲಿ ಏನಾಗ್ತದೆ ಅಂದರೆ ಮಧ್ಯವಸ್ಥರು, ಸ್ಟಾಂಪ್ ವೆಂಡರ್ಗಳು, ಸಬ್ ರಿಜಿಸ್ಟರ್ಗಳು ಇವರೆಲ್ಲ ಲೂಟಿ ಮಾಡ್ತಾಯಿದ್ರು. ಒಂದು ಲಕ್ಷ ಒಂದೂವರೆ ಲಕ್ಷ ದುಡ್ಡು ಹೋಗ್ಬಿಡೋದು. ಯಾಕಂದ್ರೆ ಡೂಪ್ಲಿಕೇಟ್ ಖಾತೆ ಮಾಡೋಕ್ಕೆ ಇಪ್ಪತ್ತೈದು ಸಾವಿರ ಕೊಡಬೇಕು, ಸ್ಟಾಂಪ್ ವೆಂಡರ್ಗೆ ಅದು ಮಾಡೋದಕ್ಕೆ ಒಂದಕ್ಕೊಂದು ಇಪ್ಪತ್ತು ಸಾವಿರ, ಸಬ್ ರಿಜಿಸ್ಟರ್ಗೆ ಕೇಳ್ದಷ್ಟು ಕೊಡಬೇಕು. ಏನಂತ ಈ ರೆವೆನ್ಯೂ ಇದು ಡೂಪ್ಲಿಕೇಟ್ ಇದು ಅವ್ರಿಗೆ ಗೊತ್ತು, ನೈನ್ ಲೆವೆನ್ ಡೂಪ್ಲಿಕೇಟ್ ಇದು ಎಪ್ಪತ್ತೈದು ಕೊಡು, ಒಂದು ಲಕ್ಷ ಕೊಡು. ರೈತರು ಏನು ಮಾಡ್ತಾರೆ, ಆಸ್ತಿ ಪಡ್ಕೊಬೇಕಂತ ಕೊಟ್ಬಿಡೋದು. ಈ ಈ ರೀತಿ ಮಾಡಿ ಕಡಿಮೆನಾಗಿದೆ. ಸರ್ಕಾರಕ್ಕೆ ಏನು ಈಗ ನೋಂದಣಿ ಮಾಡಿದ್ದಕ್ಕೆ ಶುಲ್ಕವನ್ನು ಸಿಗುತ್ತೆ, ಸರ್ಕಾರಕ್ಕೂ ಹಣವನ್ನು ಕ್ರಿಯೇಟ್ ಆಗ್ತಾ ಇದೆ. ನಮ್ಮ ಮುನ್ಸಿಪಾಲ್ಟಿಗೂ ಸಹ ಟ್ಯಾಕ್ಸ್ ಕಲೆಕ್ಷನ್ ಆಗ್ತದೆ. ರೈತರು ಇರ್ತಕ್ಕ ಗ್ರಾಹಕರಿಗೂ ಅವ್ರಿಗೆ ಒಳ್ಳೆಯ ಒಂದು ಭದ್ರತೆ ಒಂದು ದಾಖಲೆಯನ್ನು ಸೃಷ್ಟಿ ಆಗ್ತದೆ ಇವತ್ತಿಂದ. ನೆಕ್ಸ್ಟ್ ಏನು ಗ್ರೇಟರ್ ಬೆಂಗಳೂರು ಆಯಿತು, ಇನ್ನೊಂದು ಆಯ್ತು ಅಂದಾಗಲೂ ಸಹ ಈ ದಾಖಲೆ ಹಂಗೆ ಕಂಟಿನ್ಯೂ ಆಗ್ಬಿಡ್ತದೆ. ಮುಂಚೆ ಹೆಂಗೆ ನಾವು ಗ್ರಾಮ ಪಂಚಾಯತಿಯಲ್ಲಿ ನೈನ್ ಲೆವೆನ್ ಇತ್ತು, ರೈಟ್ ಆರ್ ರಾಂಗು, ಅದು ಡೈರೆಕ್ಟ್ಲಿ ಮುನ್ಸಿಪಾಲ್ಟಿಗೆ ಬಂದ್ಬಿಡ್ತು. ಆ ಮುನ್ಸಿಪಾಲ್ಟಿಗೆ ಬಂದಿದ ಮೇಲೆ ಈಗ ನಾವು ಇದನ್ನು ಇನ್ನೂ ಭದ್ರ ಮಾಡ್ತಾಯಿದ್ದೀವಿ, ಒಂದು ಹೆಜ್ಜೆ ಮುಂದೆ ಹೋಗಿ ಈ ಖಾತೆ ಕೊಡ್ತಾಯಿದ್ದೀವಿ. ಇದು ಆಗ್ಬಿಟ್ರೆ ನೆಕ್ಸ್ಟು ಗ್ರೇಟರ್ ಬೆಂಗಳೂರು ಆಗಲಿ, ಬಿ ಪಿ ಎಂ ಆಗಲಿ, ಇನ್ನೊಂದಾಗಲಿ, ಆ ಡಾಕ್ಯುಮೆಂಟ್ಸು ಶಾಶ್ವತವಾಗಿ ಒರಿಜಿನಲ್ ಡಾಕ್ಯುಮೆಂಟ್ ಆಗ್ತದೆ. ಯಾರಿಗೂ ಅನುಕೂಲ ಆಗೋಂಥ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯಾಧಿಕಾರಿಗಳು ಕಾಂತರಾಜ್ ಅವರು ಸಾಕಷ್ಟು ಶ್ರಮ ವಹಿಸಿ, ನಾನು ತಡವಾಗಿ ಹೇಳಿದೆ, ಎಲ್ಲ ಕಡೆ ಎಲ್ಲ ವಾರ್ಡಲ್ಲಿ ಮೀಟಿಂಗ್ ಮಾಡಿದ್ರನ್ನ ಅರಿವು ಮೂಡಿಸ್ಬೇಕಂದಾಗ ಅವರೇ ಒಂದು ಕ್ಯಾಲೆಂಡರ್ ಹಾಕ್ಕೊಂಡು ನಿನ್ನೆ ಹುಣಸಮಾನಲ್ಲಿ ಕೊಡಗಲಟ್ಟಿಯಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ. ಇವತ್ತು ಭಾರತೀ ನಗರ, ನಾಳೆ ಸೊನಪ್ನಲ್ಲಿ, ಕಡ ಕಾಳಿಗನಲ್ಲಿ, ಈ ಕಡೆ ಎಲ್ಲ ಕಡೆ ನಾವು ಈ ಕಾರ್ಯಕ್ರಮ ಮಾಡಿ ಈ ಮುನ್ಸಿಪಾಲ್ಟಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ವ್ಯಾಪ್ತಿಗೆ, ಎಲ್ಲ ವಾರ್ಡ್ಗಳಿಗೆ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ನಾವು ಈ ಒಂದು ಈ ಖಾತೆ ಕೊಡೋಂಥ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಮೇ ತಿಂಗಳಷ್ಟರೊಳಗಾಗಿ ಎಲ್ಲ ಮನೆ ಮನೆಗೂ ಯಾರು ಬಿಟ್ಟೋಗಿ ನಾವೇ ಅವ್ರ ಮನೆ ಬಾಗಿಲಿಗೆ ಹೋಗಿ ಯಾರ್ದು ಆಗಿದೆ ಚೆಕ್ ಮಾಡ್ಕೊಳ್ತೀವಿ. ಯಾರ್ದು ಆಗಿಲ್ವೋ ಅವ್ರು ಬರೋಕ್ಕೆ ಬರಲ್ಲ, ದುಡ್ಡೇ ಕಟ್ಟಬೇಕಂತ ಅವ್ರ ಮನೆ ಬಾಗಿಲಿಗೆ ನಾವು ಹುಡ್ಕೊಂಡು ಹೋಗಿ ಅವ್ರಿಗೆ ಅರಿವು ಮೂಡಿಸಿ ನಾವು ಮನೆಗೆ ತಂದು ಕೊಡೋವಂಥ ಕಾರ್ಯಕ್ರಮ ಇದು. ಇದನ್ನು ಏನು ನಾವು ಹಮ್ಮಿಕೊಂಡು ಎಲ್ಗೂ ಜನಗಳು ಒಂದು ಮಾತು ಕೊಟ್ಟಿದ್ದೀವೋ ಆ ಮಾತನ್ನು ಉಳಿಸ್ಕೊಂಡು ಈ ಕಾರ್ಯಕ್ರಮವನ್ನು ಮೂರು ತಿಂಗಳಲ್ಲಿ ಎಲ್ಲ ಸಿಬ್ಬಂದಿ ವರ್ಗವ್ರು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಸಹಕ ನಮ್ಮ ಸಚಿವರು ಅವರೆಲ್ಲ ಒಂದು ಬುದ್ಧಿಜೀವಿ ಅವರು. ಏನೋ ಒಂದು ಲೋಪದೋಷ ಇದ್ರು ಮಾಡ್ರಿ ಅಂತಾರೆ, ಧೈರ್ಯ ತುಂಬ್ತಾರೆ. ಬೇರೆ ಅಧಿಕಾರಿಗಳ ಥರ ಅಲ್ಲ ಅವರು. ಸರ್ ಏನು ಸರ್ ಹಿಂಗೆ ಬಂದವ್ರು ಅಂದರೆ, ಏ ಮಾಡಿರಿ ಫಸ್ಟು, ನಾನು ಇದ್ದೀನಿ ಅಂತ ಒಂದು ಧೈರ್ಯ ಕೊಡೋಂಥ ನಮ್ಗೆ ಲೀಡ್ರು, ನಮ್ಮ ಶಾಸಕರು ನಮಗೆಲ್ಲ ಬೆಂಬಲ ನಿಂತು ಈ ಒಂದು ಕಾರ್ಯಕ್ರಮಕ್ಕೆ ಅವ್ರು ಚಾಲನೆ ಕೊಟ್ಟವ್ರೆ. ಆ ಒಂದು ಶಕ್ತಿಯಿಂದ ನಾವೆಲ್ಲ ನುಗ್ಗಿ ಮಾಡ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಅಧಿ ಅಧಿಕಾರಿಗಳಿಗೂ ಸಹ ಒಂದು ಶಕ್ತಿ ತುಂಬಿದ್ದಾರೆ ಅವರು. ಮಾಡ್ರಿ, ಏನು ಏನು ಮಾಡೋಕ್ಕಾಗುತ್ತೆ ಅವ್ರನ್ನ. ಈಗ ನೈಂಟಿ ಫೋರ್ ಸಿ ಸಿ ಮಾಡೋಕೆ ಹೋದರೆ ಗೌರ್ಮೆಂಟ್ ಜಾಗ ಇಲ್ಲ, ಖಾಸಗಿ ಜಾಗ, ಪಾನಿ ಯಾರ್ದು. ಸೊ ಹಂಗೆ ಮನೆಗಳು ಕಟ್ಟಿ ಸುಮಾರು ಐವತ್ತು ವರ್ಷ ಮೇಲಾಗ್ಬಿಟ್ಟಿದೆ. ಸೊ ಹಂಗಾಗಿ ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ, ಬಡ ಜನತೆಗೆ, ಸಾಹುಕಾರಿಗೆ, ಇರೋರಿಗೆ, ಇಲ್ಲದವ್ರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತಂತ ನಾನು ಇಲ್ಲಿ ಇಷ್ಟಪಡ್ತೀನಿ ನಾನು.